ಲೇ ಲೇ.
ಏನ್ರಿ?
ಎಲ್ಲೇ ಹೋಗ ಕಾಣ್ತೇನೆ ಇಲ್ವಲ್ಲ?
ಅತ್ತೆ ಎಲ್ಲಿರೋದು? ಅತ್ತೆ ಪುಟ್ಟೇಕವ್ರ ಮನೆಗೆ ಹೋಗಿಲ್ವಾ?
ಪುಟ್ಟಿ ಮನೆಗೆ? ಹತ್ಕೆರ್ ಮನೆಗೆ ಹೋಯ್ತಾ? ಇದೆಲ್ಲ ಹಿಂಗಂತಿದ್ದೀನಿ ನೀನು ನಿಜವಾಗ್ಲೂ?
ಉಂಕನ್ರಿ, ನಿಜವಾಗ್ಲೂ. ಪಕ್ಕದ ಮನೆ ಸುಂದರಮ್ಮನ ಕುಟೆ ನನ್ನ ಸೊಸೆನೂ ನನ್ನ ಮಗನೂ ಕರ್ಕ ಬರ್ತೀನಿ ಅನ್ಕೊಂಡು ಹಂಗನ್ಬಿಟ್ಟು ಹೋಯ್ತಪ್ಪ.
ಹೆಂಗೋ ಬಿಡು, ಅವನಿಗೆ ಈಗ್ಲಾರೆಯ ಒಳ್ಳೆಗೇನ ಕೊಟ್ಟದಲ್ಲ ದೇವರು. ನಾನು ಅದಕ್ಕೆ ಮತ್ತೆ ಸುಮ್ಮನೆ ಅವ್ನು ಕಂಡ್ರೆ ಆಗ್ದೋದ ನಂಗೆ ಆಡ್ತಿದ್ದು. ಈಗ ಹೆಂಗೋ ಸದ್ಯಕ್ಕೆ ಸರಿ ಆಯಿತು.
ಉಂಕನ್ರಿ, ಅವ್ರ ಹೆಸ್ರು ಕೇಳಿದ್ರು ಸಾಕು ಏನು ಅತ್ತೆ ಮರೋ ಅಂತಿದ್ದರು. ನೋಡಿದ್ರೆ ಎಷ್ಟು ಮಟ್ಟಕ್ಕೆ ಹೋದ್ರು ಅಂತ. ಅದಕ್ಕೆ ಮತ್ತೆ ಹೆಂಗೋ ಸದ್ಯಕ್ಕೆ ಈಗ್ಲಾರೆ ಅತ್ತೆಗೊಂದು ಒಳ್ಳೆ ಬುದ್ಧಿ ಬತ್ತಲ್ಲ ಬಿಡಿ. ಸದ್ಯಕ್ಕೆ ಹೆಂಗೋ ಎಲ್ಲ ಆರಾಮಾಗಿ ತುಂಬಿದಂಗೆ ಇರ್ಬೋದು.
ಅದಕ್ಕೆ ಕಲೆ ನನಗೂ ಪಾಪ ಈಗ ಅಣ್ಣ ಎತ್ತಾಗೆ ಅಂತ ಸತ್ತನೇ ಹೇಳು. ಇತ್ತಾಗ ಬಂದರೆ ಅತ್ತಾಗ ಇರ್ತಿ ಬಿಡಬೇಕು, ಅತ್ತಾಗ ಹೋದರೆ ಇತ್ತಾಗ ಹೂ ಎತ್ತಾಗ ಉಂಡು ಬಿಡಬೇಕು ಅಂದ್ಕೊಂಡು ಅಣ್ಣ ಎಷ್ಟು ಬೇಜಾರು ಮಾಡ್ಕೊಂಡವನೆ ಅಂತ ನನಗೆ ಗೊತ್ತು. ಮತ್ತು ಅವನಿಗೆ ಎಲ್ಲರೂ ಅರ್ಥನೇ ಮಾಡ್ಕೊತಿತ್ತಿಲ್ವಲ್ಲ, ಅದಕ್ಕೆ ಉಣ್ಕೊಂಡ್ರೆ ಆಗ್ದಂಗೆ ಆಡ್ದ್ವಲ್ಲ, ಅದಕ್ಕೆ ನೋಡಿ ಹೆಂಗೆ ಹೋಗಿದ್ದಳು. ಹೋಲಿ ಸುಮ್ಕಿರು. ನೀನು ಪಾಪ ಒಂಚೂರು ಕಠಿಣವಾಗಿ ನಡ್ಕೊಂಡೆ ಸದ್ಯಕ್ಕೆ.
ಅಯ್ಯೋ, ನಿಮ್ಮ ಮಾತು ಕಟ್ಕೊಂಡು ನನಗೆ ನಿಜಕ್ಕೂ ಅತ್ತೆಗೆ ತಿರ್ಸ್ ಮಾತಾಡೋಕ್ಕೆ ಹೊಸಿ ಬೇಜಾರಾಯ್ತಿತ್ತಿಲ್ಲ ನನಗೆ. ನನ್ನ ತಮ್ಮನ ಮಗಳು ತಂದ್ಬಿಟ್ಟು ನೋಡು ಹಿಂಗೆಲ್ಲ ಮಾತಾಡ್ತಾಳಲ್ಲ ಅಂತ ಅತ್ತೆ ಏನು ಅನ್ಕೊಂಡದ ಏನೋ ಅಂದ್ಬಿಟ್ಟು ನಿಜವಾಗ್ಲೂ ಹೊಸಿ ಬೇಜಾರಾಯ್ತಿತ್ತಿಲ್ಲ ನನಗೆ. ನೀವು ನೀವು ನೋಡಿದ್ರೆ ಹಂಗಂದಿದ್ರಿ, ಹೆಂಗಾರು ಮಾಡಿ ಅಣ್ಣನ ಹೊತ್ಕೊಂಡು ಕರ್ಕೊಬರೋದ ನೀನು ದಪ್ಪಡ ದಿಪ್ಪಡಿ ಮಾತಾಡು ಅಂತ. ಈಗ ಅತ್ತೆ ಕೊಟ್ಟೆ ಹೆಂಗೆ ಮಾತಾಡೋದು ಪಾಪ ಬೇಜಾರಾಯ್ತದಲ್ಲ ಅನ್ಕೊಂಡು ಹಂಗೆ ಕೊಸರ್ ಪಿಸರ್ ಅಂದ್ಬಿಟ್ಟು ಈಗ ಸದ್ಯಕ್ಕೆ ಹೆಂಗೋ ಅತ್ತೆ ಕೊನೆಗೂ ಪುಟ್ಟಿ ಹಾಕೊಂಡು ಭಾವನ ನೋಡಕ್ಕೆ ಅಂದ್ಬಿಟ್ಟು ಹೊಂಟೆ ಹೋಯ್ತು.
ಓಲಿ ಓಲಿ ಸುಮ್ಕಿರು, ಹೆಂಗೋ ನಮ್ಮ ಅಣ್ಣನ ಸಂಸಾರ ಸರಿಯಲ್ಲಿ ದೇವ್ರದಿಂದ ಹೆಂಗೋ ಅದಕ್ಕೇನೋ ಒಪ್ಕೊಂಡು ಇಲ್ಲಿ ಬರಂಗ ಬಿಟ್ರೆ ಸಾಕು. ಪಾಪ ಅವ್ರು ಅವ್ವ ಅಪ್ಪನೂ ನೋಡ್ಕೊಳ್ಳಿ ಬೇಡ ಅನ್ನಕ್ಕಿಲ್ಲ. ಈಗ ನಮ್ಮಂಗೆ ತಾನೇ ಅವ್ರಿಗೂ ಅವ್ವ ಅಪ್ಪ ಅನ್ನೋದು ಆಸೆ ಇರ್ತದೆ. ಸದ್ಯಕ್ಕೆ ಹೆಂಗೋ ದೇವ್ರದಿಂದ ಹೋಯ್ತಾ ಬತ್ತಾ ಇದ್ರು ಸಾಕು, ಸುಮ್ಮನೆ ಒಂಥರ ಬೇಜಾರಾಯ್ತದೆ.
ಈಗ ಸರಿ ಆಯ್ತದೆ ಕದ್ ಬಿಡಿ, ಒತ್ತಾರ ಹೋಗಿರೋದು ಇನ್ನೂ ಬಂದಿಲ್ಲ ಅಂದರೆ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಇರ್ಬೋದು ಕಣ.
ಸರಿ ಮತ್ತೆ ಹೋಗಿ ನೋಡ್ಕೊಬತ್ತೀನಿ ತಾಡು, ಅದು ಏನು ಮಾಡ್ತಾ ಇರೋದು ಅಂದ್ಬಿಟ್ಟು.
ಅಯ್ಯ, ಮಾಡೋ ಕೆಲಸ ಇಲ್ಲ ನಿಮಗೆ. ಈಗ ನೀವು ಹೋದ್ರೆ ಗೊತ್ತಾಗೋಯ್ತದೆ ಅತ್ತೆಗೆ ಏನೋ ನಾಟಕ ಆಡ್ತಿದ್ದೇನೋ ಅಂತ. ನೀವು ಹೊಸಿ ದಿವಸ ಹಂಗೆ ಬಿಗಿಯಾಗಿರೋದಂಗೆ ಇರಬೇಕು ಕಣ್ರಿ. ಇವು ಕಿರಿ ಮಗನಿಗಿಂತಲೂ ಸೊಸೆಗಿಂತಲೂ ಕಿರಿ ಸೊಸೆಗಿಂತಲೂ ಹಿರಿ ಸೊಸೆ ಹಿರಿ ಮಗನೇ ಸರಿ ಅನ್ನಂಗೆ ಆಗ್ಬೇಕು, ಆಗ್ತಾನೆ ಅವ್ರ ಮನೆಗೆ ಬರೋಕ್ಕಾಗೋದು. ಬುಡಿ, ನಮ್ಮ ಮುಂಚೆ ಏನಾರು ಸಿಕ್ಕಿಲ್ಲ ಪಾಪ, ಅವ್ರು ಹೆಂಗೋ ಅಕ್ಕನು ಭಾವನು ಬಂದು ಮನೇಲಿ ಇರಂಗ ಅಲ್ಲಿ.
ನಿಜವಾಗ್ಲೂ ನಿನ್ನ ತೀರ್ತಿ ಪಡೋಕೆ ನಾನು ನಿಜಕ್ಕೂ ಪುಣ್ಯ ಮಾಡಿದ್ದೆ ಕಲೆ. ಎಷ್ಟೊಂದು ಒಳ್ಳೆಯವಳು ನೀನು ನೋಡು, ನಿನ್ನ ಕೆಟ್ಟ ಹೆಸ್ರು ತಂದರೂ ಸಿಕ್ಕಿಲ್ಲ. ಅವ್ರ ಸಂಸಾರ ಸರಿ ಆಗಬೇಕು ಅಂತ ಅಂದಲ್ಲ, ನಿಜವಾಗ್ಲೂ ನನಗೆ ಭಾಳ ಖುಷಿ ಆಯ್ತು ನನಗೆ. ಸುಮ್ಕಿರು, ಒಂದಲ್ಲ ಒಂದು ದಿವಸ ನೀನು ಒಳ್ಳೆತನ ಒಂದು ಅರ್ಥ ಆಗೇ ಆಯ್ತದೆ.
ಅಯ್ಯೋ, ಅರ್ಥ ಮಾಡ್ಕೊಳ್ದಾರೆ ಇರಲಿ, ಅವ್ರ ಸಂಸಾರ ಒಂದು ಸರಿ ಅಲ್ಲಿ ಸುಮ್ಕಿರಿ, ಪರವಾಗಿಲ್ಲ. ಏನಂತೆ ಏನೂ ಇಲ್ಲ ಸುಮ್ಕಿರಿ.
ಸರಿ ಆಯಿತು, ನೀನು ಇದೇ ಖುಷಿಗೆ ಮನೇಲಿ ಸಿಹಿ ಮಾಡಿಬಿಡು, ಏನಾರೇ ಅಚ್ಚುಕಟ್ಟಾಗಿ ಊಟ ಮಾಡೋಕ್ಕಾಯ್ತದೆ.
ಸರಿ ಸರಿ ಆಯಿತು, ಮಾಡ್ತೀನಿ. ಮಗ ಲ ಮಗ, ಓ ಬತ್ತದೆ ರೀ, ಬತ್ತದೆ ಕಣ್ರಿ.
ಹ್ಞೂ ಬರಲಿ ಬರಲಿ, ನೀನು ಒಂಚೂರ ಬಿಗಿಯಾಗಿರು.
ಉಫ್, ಏನು ಸುಸ್ತಾಗೋಯ್ತು ಕಲ ಮಗ. ಒಂದು ಗ್ಲಾಸ್ ನೀರು ಕೊಡು, ನೀರು ತರಲ್ಲ.
ಅವ ಏನೇ ನೀನು ಹೆಂಗ್ಸಲ್ಲ ನೀನು ಗಂಡ್ಸ್ ಕೇಳ್ತೀಯಲ್ಲ ನೀನು, ನೀರು ತಗೋಬಾ ಅಂತ ಹೋಗಿ ತಗೊಂಡು ಕುಡಿಯೋಗವ ನೀನು.
ಇದಕ್ಕೆ ಹೆಂಗೆ ಅಡಿಗೆ ನೀನು? ಆ ಇದಕ್ಕೆ ಹಿಂಗೆ ಅಡಿಗೆ ನೀನು ಅಂತ? ಓ ಪರವಾಗಿಲ್ಲ, ನೀನು ಸುಮಾರಾಗೆ ಬುದ್ಧಿ ಕಲ್ತಿದ್ದೀನಿ ನೀನು. ಅಲ್ಲ, ಒಂದು ಲೋಟ ನೀರು ತಂದು ಕೊಟ್ಬಿಟ್ರೆ ಸಮದೋಗ್ಬಿಟ್ಟಿಯೇ. ಹಂಗ ನಾನು ಎತ್ಕೊಂಡು ಹಾಲು ಕುಡ್ಸಿ ನೀ ಅನ್ನ ತಿನ್ಸಿ ನೀನು ಉದ್ದ ಮಾಡಿಲ್ಲ, ದೊಡ್ಡನ್ ಮಾಡೇ ಇಲ್ಲ ನಿನ್ನ. ಇನ್ಯಾರು ಮಾಡಿದ್ರು?
ಅಲ್ಲ, ಒಂದು ಲೋಟ ನೀರು ಕೇಳಿದ್ರೆ ಎತ್ತು ತಾಯಿ, ಒಂದು ಲೋಟ ನೀರು ಕೇಳಿದ್ರೆ ಹಿಂಗಿನ ಜಾಸ್ತಿ ಎಲ್ಲ ನೀನು ಸುಸ್ತಾಯ್ತಿರತ್ಕಲ್ವಾ? ಕೇಳಿದ ಒಂದು ಲೋಟ ನೀರು ಕೊಡ್ಲ ಅಂದ್ಬಿಟ್ಟು.
ಹ್ಞೂ, ತಂದು ಕೊಡ್ತಾರೆ ನಿನಗೆ ಕುಂತಿರತ್ತಕ್ಕೆ ಎಲ್ಲನೂ. ಏನು ಜೀತಕ್ಕೆ ಇರ್ಸ್ಕೊಬಿಟ್ಟಿದ್ದೀನಿ ನಾನು ಇರ್ತೀನಿ ನಾನು ನಿನ್ನ ಜೀತ ಮಾಡೋಕ್ಕೆ.
ಆ ಧರ್ಮಕ್ಕೆ ಬುದ್ಧಿ ಕಳಕ್ ಮಾಡಿರಲ್ಲ ನೀವು, ಇದೇನಲ್ಲ ಹಿಂಗಂದಿರಿ?
ಓ, ಯಾಕೆ ಮಾಡಬೇಕು, ಯಾಕಪ್ಪ ಮಾಡಬೇಕು? ಏನು ನಾನು ಒಬ್ಬನೇ ಎತ್ತಿದ್ದೀನಿ, ನೀನು ನಿನ್ನ ಮಗನೇ ಎತ್ತಿಲ್ವ ಇನ್ನೊಬ್ಬನ? ಓ, ಒಳ್ಳೆ ಸರಿ ಬಿಡು. ಓ, ಕರ್ಕೊಬಂದು ಇಸ್ಕೊಂಡು ಮಾಡ್ಸ್ಕೊಂಡು ಉಣ್ಣು ಅವ್ನು ಕುಟ್ಲುವೆ. ನನಗೆ ಹಣೆ ಬರ್ ಬಂದಿಲ್ಲ ಕತೆ ಒಬ್ಬನಿಗೆ ಮಾಡ್ಸಕ್ಕೆ.
ಹೋಗ ನನ್ನ ಮಗನೇ, ನನ್ನ ಮಗ ಒಂದು ದಿವಸ ಇಂತೆ ಮಾತಾಡ್ಲಿಲ್ಲ. ನನ್ನ ಮಗ ಎಷ್ಟು ಚೆನ್ನಾಗಿದ್ದ. ನೀನು ಹೆಳ್ತಿಗೆ ಹೋಲ್ಸ್ಬೇಕು ಅಂದ್ರೆ ನನ್ನ ಸೊಸೆನೇ ವಾಸಿಕಲ್ಲ ಅವಳು. ನನ್ನ ಸೊಸೆ ಈಗ ಹೋಗಿದೆ. ಎಷ್ಟು ಚೆನ್ನಾಗಿ ಪ್ರೀತಿ ಮಾಡಿ ಬೋಂಡ ಮಾಡ್ಕೊಟ್ಟು, ಕಾಪಿ ಕಾಯಿಸ್ಕೊಟ್ಟು, ಉಣ್ಣಕ್ಕಿಕ್ಕಿ ಎಷ್ಟು ಪ್ರೀತಿ ಮಾಡ್ಬಿಟ್ಟು ಕಳ್ಸಿದ್ಲು ಗೊತ್ತ ನನ್ನ ಸೊಸೆ. ಅವಳ ಕಾಸಂದ್ರೆ ನುಗ್ಬೇಕು ನೀನು ಹೇಳ್ತಿ ಹೋಗಿ.
ಅಯ್ಯೋ ಬಿಡು, ನಿನ್ನ ಮಗ ಸೊಸೆನೇ ನಿನ್ಗೆ ಹೆಚ್ಚು ಕತೆ ಹಂಗಾರೆ. ನಾವು ನಾವು ಲೆಕ್ಕೋಕಿಲ್ವಾ? ಮತ್ತೆ ಯಾಕೆ ನಿನ್ನ ಸೊಸೆ ಮನೆ ಬಿಟ್ಟು ಓಡಿಸ್ತೆ ನೀನು? ಕರ್ಕೊಬಂದು ಇರ್ಸ್ಕೋ.
ಇರ್ಸ್ಕೊತೀನಿ ಕಲ್ಲ, ಇರ್ಸ್ಕೊಳಕಿಲ್ಲ ಅಂತ ಅಂದ ನಾನು. ಇರ್ಸ್ಕೊತೀನಿ ಕತ್ ಕೂತ್ಕೋ, ಇಲ್ಲ ನಿಮ್ಮನೆ ಕಾಯ್ಕೊಂಡು ಕೂತ್ಕೋತೀನಿ. ಇಕ್ರಪ್ಪ ನಿಮ್ಮ ಪದವಿಗತಿ ಹೆಂಗು ಕಾಯ್ಕೊಂಡು ಕೂತ್ಕೋತೀನಿ ಕಣಪ್ಪ. ಭಾಳ ಗನದಲ್ಲಿ ಕೆಲಸ ಮಾಡ್ತೀರಲ್ಲ ಅದ್ಕೆ ನೀವು. ಬೋಸಿಯಾ ಏನು ಪ್ರೀತಿಯಿಂದ ನಮ್ಮ ಅವ್ವನಿಗೆ ಕೊಡು, ಅದು ಮಾಡ್ಕೊಡು, ಇದು ಮಾಡ್ಕೊಡು ಅಂತ ಕೇಳ್ತೀನಿ ನೀನು, ಹೇಳ್ತೀನಿ ಹೇಳ್ತಿಗೆ. ಅಲ್ಲಕಲ್ಲ, ಅವತ್ತಿಂದ ನೋಡ್ತೇನೆ ಒಂದು ದಿವ್ಸಲಾರಿ ಅವ ಉಂಡ ತಿಂದ ನಿನ್ನ ಕಷ್ಟ ಏನು, ನಿನ್ನ ಸುಖ ಏನು ಒಂದು ಮಾತು ಕೇಳ್ದ ನೀನು? ಹಿಂಗೆ ನಿಮ್ಮಂಥ ಮಕ್ಕಳೇ ಉಡ್ಬೇಕು ಕಲ ಎಲ್ಲರ ಹೋಟೆಲ್ವೇ ಕಾಡಿ ಬಿಡಿ, ನಿಮ್ಮಂಥ ಮಕ್ಕಳನ್ನೇ ಎತ್ಕೋಬೇಕು. ಆ ನನ್ನ ಮಗ ಆಗಿರೋದಕ್ಕೆ ಯಾವ ಪ್ರೀತಿ ಮಾಡಿ ಕಳಿಸ್ತಾ ಗೊತ್ತಾ? ಎಷ್ಟು ಚೆನ್ನಾಗಿ ಮಾತಾಡ್ಸಿ ಕತೆ ಆಡ್ಸಿ ನನ್ನ ಮಗ. ಹ್ಞೂ, ನಿನ್ನಂತನೂ ನನ್ನ ನಿಜಕ್ಕೂ ನಿನ್ನ ನಾನು ಈ ಥರ ಬುದ್ಧಿ ಕಲ್ತಿದ್ದೆ ಅಂತ ಗೊತ್ತಿತ್ತಿಲ್ಲ ನಾನು ನನಗೆ. ಓಲಲ್ಲ ಓಲ, ಏನು ನೀನೇ ಸರಿ ಎಲ್ಲ ಕತೆ, ಏನು ತಂದಕ್ಕೆ ಬರ್ತಂದಕ್ಕ ತಂದಕ್ಕಿಲ್ಲ ನೀನು, ಉಂಡು ಬರು ಉಂಡ ನಾನು.
ಅಯ್ಯೋ, ತರ್ಸ್ಕೊ ಉಣ್ಣು ನೀನು, ಮಾಡ್ಸ್ಕೊ ಉಣ್ಣೋಗು. ನಿನ್ನ ಮಗನ ಕೈಲಿ ತರ್ಸ್ಕೊ, ನಿನ್ನ ಸೊಸೆ ಕೈಲಿ ಬೇಯಿಸ್ಕೊಂಡ್ ತಿನ್ನೋಗು. ನಮಗೆ ನಡಿಯ ನೀನು ಯಾವ ಥರ ಆಡ್ತೀಯ?
ಕಲೆ ಯಾವ ಥರ ಆಡ್ತೀನಿ, ಯಾವ ಥರವೇ ಹೊಸಿ ಯಾವ ಥರ ಆಡ್ತಿದ್ದ ನಾನು? ನಿನ್ನ ಕೈಲಿ ಹೇಳ್ಸ್ಕೋಬೇಕು ನಾನು. ಕರ್ಸ್ಕೊಂಡು ಮಾಡ್ಕೊ ಉಣ್ಣಕ್ಕೂ ಗೊತ್ತು, ಮಾಡ್ಸ್ಕೊ ಉಣ್ಣಕ್ಕೂ ಗೊತ್ತು. ಓಲ ನಾನು ಕಂಡೇನಿ ಕತೆ. ಏ ನನ್ನ ಮಗ ಏನು ಮಾಡ್ದಾನೆ ಹೋಗಿಲ್ಲ ಕತೆ. ನನ್ನ ಮಗನಷ್ಟೇ ಮಾಡು ನೀನು, ಗೊತ್ತಾಯ್ತದೆ.
ಸರಿ ಸರಿ ಆಯಿತು, ಅವನ ಕೈಲಿ ಮಾಡ್ಸ್ಕೊ ಉಣ್ಣೋಗು. ಮತ್ತೆ ನಮ್ಮನ್ನೇನು ಕೇಳಿ ನೀನು ಅದು ಕೊಡು ಇದು ಕೊಡು ಅಂತ. ಏಯ್ ಲೇ.
ಏನ್ರಿ?
ಲೇ, ನಮ್ಮ ಅವ್ವನಿಗೆ ಉಣ್ಣಕ್ಕೂ ಇಕ್ಬೇಡ, ನೀರು ಕೊಡ್ಬೇಡಕಲೆ, ಜಾಸ್ತಿ ಜಾಮ್ ಮಾಡ್ತಾಳೆ.
ನೋಡು ನೋಡು ಲೋ ಮನಾಳ, ಎಂತ ಮನೆ ಹೇಳಲ್ಲ ನೀನು? ನಾನು ಮುಂದ್ಗಡ್ಲೆ ಈ ಚಾಡಿ ಹೇಳ್ಕೊಡ ನೀನು, ನೀನು ಹಿಂದೆ ಇನ್ನೇನು ಹೇಳ್ಕೊಡಕ್ಕಿಲ್ಲ ನೀನು, ಹಿಂಗೆ ಬುದ್ಧಿ ಕಲಿಯೋದು ನೀನು.
ಏನು ಕಲ್ತಾರು ಏನು ಕಲ್ತಾರು? ಯಾಕೆ ನಾನು ಅಪ್ಪನಿಗೆ ಮಾಡಕ್ಕೆ ತೀಟ್ ಬಂದಿದ್ದು ನನಗೆ? ಸರಿ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀನಿ ನೀನು. ಓ, ಕರ್ಕೊಬಂದು ಇರ್ಸ್ಕೊಂಡು ನಿನ್ನ ಮಗನೂ ಸೊಸೆನೂ ಬೇಡ ಅಂತ ಹೇಳಿದೆ ನಾನು. ಓ, ಹಣೆ ಬಂದದೆ ಬಾ ನಂಗೆ ಮಾಡೋಕ್ಕೆ.
ನೋಡ್ದಾ ನೋಡ್ದೆ ಎಷ್ಟು ಬಿಟ್ಟು ಬುದ್ಧಿ ಕಲ್ತಿದ್ದೀಯ ಅಂದ್ಬಿಟ್ಟು. ಪರವಾಗಿಲ್ಲ, ನೀನು ಸುಮಾರಾಗಿ ಇದ್ದಿಕಲ್ಲ, ಧರ್ಮಕ್ಕೆ ಬುದ್ಧಿ ಕಲಕ್ ಮಾಡಿರಲ್ಲ ನೀವು. ಓ, ಸಂಪಾದನೆ ಮಾಡಿರೋ ಆಸ್ತಿ ಬದ್ಕೊಂಡೇಕವ ನೀವು, ಏನು ಪುಕ್ಸಟ್ಟೆ ಮಾಡೋದಂಗೆ ಆಡ್ತಿದ್ರಿ ನೀವು? ಓ ಪರವಾಗಿಲ್ಲ ಕಲ, ನೀನು ಸುಮಾರಾಗಿ ಇದ್ದಿ, ಚಾಡಿ ಹೇಳ್ಕೊಡ್ತೀಯಲ್ಲ ನೀನು ಎರ್ತಿಗೆ ನಿಂತ್ಕೊಂಡು ಎತ್ತವ್ರಿಗೆ ಮಾಡ್ಬೇಡ ಅಂತ ಹೇಳ್ಕೊಡ್ತೀಯಲ್ಲ ನೀನು, ಉದ್ದಾರ ಅದೇ ನೀನು, ಯಾಕೆ ಕೊಟ್ಟೈತೀಯ ನೀನು?
ಓ, ನಿನ್ನ ಕೈಲಿಂಗ್ ಸಾಪ್ ಹಾಕ್ಸ್ಕೊಳಕ್ಕೆ ನಿನಗೆ ಮಾಡಬೇಕು ಎಲ್ಲನೂ. ಹೋಗು ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತು ಕಿತ್ತಾಬೇಡ ನೀನು. ಓ, ಓಲಿ ಅಂತ ಸುಮ್ಮನಿರೋದಕ್ಕೇನೋ. ಓ, ಹಣೆ ಬಂದದ ಬಾ, ನಾನು ಒಬ್ಬನಿಗೆ ಮಾಡೋಕ್ಕೆ ಎಲ್ಲ ನಾನೇ ಮಾಡ್ಕೊಂಡು ಸಾಯ್ತೀನಿ. ಏನೋ ಪರವಾಗಿಲ್ಲ, ನೀನು ಸುಮಾರಿಗೆ ಬುದ್ಧಿ ಕಲ್ತಿದ್ದೀನಿ ನೀನು.
ಓಲಲ್ಲ ನೀನು ಮಾಡ್ದೆ ಇಡುವಂತೆ ಓಲ, ನನ್ನ ಮಗನು ನನ್ನ ಸೊಸೆನ ಬರ್ತಾರೆ ಮಾಡ್ಕೊತಾರೆ ಓಲ, ನೀನು ಜಾಸ್ತಿ ಮಾತಾಡ್ಬೇಡ ನೀನು. ಓಹೋ ಹೆಂಗಾಡ್ತಾ ನೋಡು, ಎರ್ತಿ ಚಾಡಿ ಹೇಳ್ಕೊಡೋ ಮಟ್ಕಾಗ ಹೋದ ಇವನು ಎಷ್ಟು ಮಟ್ಟ ಚಿಗರ್ಕಾಬಿಟ್ಟ ಅಂತ. ಓಲ ಅದು ಎಷ್ಟು ದಿಸ್ಕಂಟ ಚಾಡಿ ಮತ್ತೆ ಕಟ್ಕೊಂಡು ಚಾಡಿ ಹೇಳ್ಕೊಂಡು ಇದೇನು ನೋಡ್ತೀನಿ ನಾನುವೇ.
ನಾನುವೇ ನೋಡ್ತೀನಿ ಹೋಗು, ಅದೆಷ್ಟು ದಿಸ್ಕೊಂಡು ಚಾಡಿ ಮಾತ್ಕೊಳ್ಳಿ ನಡ್ದೋಗು ಅಂದ್ಬಿಟ್ಟು ಚಾಡಿ ಹೇಳ್ಕೊಟ್ಟಿದ್ದಾಳ ನೀನು ಹೇಳ್ತಿ. ಅದಕ್ಕೆ ನಾನು ಸುದ್ದಿ ಮಾತಾಡಿದ್ರಿ ನೀವು, ನಾನು ಚಾಡಿ ಹೇಳ್ಕೊಡನೆ? ಎಳೆ ಮಗು ನಿಮ್ಮ ಮಗ ಚಾಡಿ ಹೇಳ್ಕೊಡಕ್ಕೆ ಪರವಾಗಿಲ್ಲ, ನೀವು ಚೆನ್ನಾಗಿ ಮಾತಾಡ್ತೀರಿ. ಇರೋದು ಹೇಳ್ತಾವ್ರೆ, ಇಲ್ದೋದೇನೋ ಹೇಳ್ತಾ ಇದಾರೆ. ಏ ನಮ್ಮ ಒಬ್ಬರೇ ಇಲ್ಲಿ ಮಗ ಸೊಸೆ ಆಗಿರೋದು? ಇನ್ನಿಲ್ವ ನಿಮ್ಮ ಮಗ ಸೊಸೆ? ತಂದು ಮಾಡಿಸ್ಕೊಳ್ಳಿ ನೀವು ಕರ್ಕೊಬಂದು. ನಮ್ಗೆ ತೀರ್ಪು ಬಂದಿರೋದು ನಿಮ್ಮ ಮಾಡಿಕಕ್ಕೆ. ಓ, ಇದೊಳ ಸರಿ ಆಯಿತು, ಹೋಗೋವ ಹೋಗು ಸಾಕು. ನಿನ್ನ ಹೇಗೆ ಬೆಂಕಿ ಇಕ್ಕ. ನನ್ನ ಸೊಸೆ ನಾನು ಎಷ್ಟೇ ಉಗಿದ್ರು ಏನು ಬೋದ್ರು ಒಂದು ದಿವಸವ ಹಿಂತಿರಿಕ ಮಾತಾಡಲಿಲ್ಲ ಹೆಣ್ಣು. ನಿನ್ನಂಗೆ ದುರಂಕಾರ ಕಲ್ತಿತ್ತ ಅದು? ನಿನ್ನಂಗೆ ದುರ್ಬುದ್ಧಿ ಕಲ್ತಿತ್ತ ಹೇಳು? ದುರಂಕಾರ ದುರ್ಬುದ್ಧಿ ಒಳ್ಳೇದೆಲ್ಲ ತಿಳ್ಕೊಬಿಡು. ಓಹೋ, ಹೆಂಗೆ ಮಾತಾಡ್ತಾಳೆ ನೋಡಿ, ಹೆಂಗೆ ಮಾತಾಡ್ತಾಳೆ. ಏನು ಮಾತಾಡೋರು ಇರೋದು ಹೇಳ್ತೇನೆ, ಇಲ್ದೋದೇನಾರು ಹೇಳ್ತಾ ಇದ್ದಾನೆ. ಇದೊಳ ಸರಿ ಚೀಟೆ ಜಗಳ ಇವ್ರು.
ಲೇ, ಅದಕ್ಕೆ ನೀನು ಯಾಕೆ ಬೇಜಾರು ಮಾಡ್ಕೊಂಡು ಸುಮ್ಕಿದ್ಲೆ ಏ.
ಅಲ್ಲ ನನ್ನ ಮಗನೇ ನೋಡು, ನನಗೆ ಬೇಜಾರು ಮಾಡಿದ್ದು ಏನು ಇವ್ನಿಗೇನು ಬೇಜಾರಾಗಿಲ್ಲ ಇವನಿಗೆ. ಹಾಂ, ಎರ್ತೀನಿ ಬಿಟ್ಟು ಓಡಾಯ್ತಾನೆ. ಅವ್ವ, ಇವ್ನು ಉದ್ದಾರ ಅದಾನೆ ಇವನು, ಈ ಬುದ್ಧಿ ಕಲ್ತಿರೋ ನೀನು. ಜೇಲ್ಮಗ್ ಬೆಂಕಿ ಕಾಯ್ವ ಥೂ. ಇವ್ರಿಗಿಂತ ನನ್ನ ಮಗ ಸೊಸೆನೇ ಎಷ್ಟೋ ವಾಸಿ ಇರಿ ಮಗ ಇರಿ ಸೊಸೆ. ಅಯ್ಯೋ ನನ್ನ ಮಗ ಕಣ್ಬೇಕು ಅಂದ್ರೆ ಕಣ್ಣೆ ಕಿತ್ತು ಕೊಡ್ತಾನೆ ಕಣವ. ಇವನಂಕಲ್ಲ ಕರ್ನ್ಯಾಕ ಕುತ್ತಾರ್ಕ ನನ್ನ ಮಗ ಇವನು ಕರ್ಬ್ಲೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.